ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿಲ್ರಿ? ನಾವು ಆರಾಮದೀವಿ. Welcome back to Shruti Akash Managuli family vlog. ಯಾಕಪ್ಪ ಈ ವಿಡಿಯೋ ಅಂತಂದ್ರ, ಇವತ್ತು ನಾವು ಇವತ್ತು ಯಾವಾರ ನಾವು ಬುಧವಾರ ಬುಧವಾರ ನಾವು ಹುಮ್ನಾಬಾದ್ ಹೋಗಿದ್ದೀವಿ ರೀ. ಅಲ್ಲಿ ರೆಡ್ಡು ಗುರೂಜಿ ಅವ್ರದ್ದು ಪಾದ ಪೂಜೆ ಇತ್ತು. ಸೊ ಹಂಗಾಗಿ ನಮಗೂ ಇನ್ವೈಟ್ ಮಾಡಿದರು, ಪಾದ ಪೂಜೆ ಐತಿ ಬರ್ರಿ ಅಂಥೇಳಿ. ಸೊ ಮುಗಿಸ್ಕೊಂಡು ಊರಿಗೆ ಹೊಂಟೀವಿ. ಟೈಮ್ ಎಷ್ಟಾಗ್ಯದ ನಾವು?
ಟೈಮ್ ಆರು ನಲ್ವತ್ತು.
ಆರು ನಲ್ವತ್ತಾಗ್ಯದ. ಈಗ ಶಿವಣಗಿ ದಾಟೀವಿ. ಸುಮ್ಮ ಇಲ್ಲಿ ಚಾ ಕುಡಿಯಕಂತ ನಿಂದ್ರಿಸಿದ್ರು, ಅದಕ್ಕೆ ವಿಡಿಯೋ ಮಾಡತ್ತೀವಿ ನಾವು.
ಯಾಕೆ?
ನಮ್ಮ ಡ್ರೈವರ್ಗ ಗಾಡಿ ಹೊಡೆದು ಹೊಡೆದು ಸುಸ್ತಾಗ್ಯದತ್ತ, ಅದಕ್ಕೆ ಯಾವಾಗ ಹೋಗ್ತೀವ ಊರಿಗೆ ಅಂತೇಳಿ ಬೈಯಾಕತ್ತನ್ರಿ.
ಸಂಗೋನ ನಿದ್ದೆ ಬಂದೈತಿ.
ನೋಡ್ರಿ ಈಗ ನಮ್ಮ ಸಂಗುಗ ನಿದ್ದೆ ಬಂದದಂತ್ರಿ, ದಮಡಿ ಮಾಸ್ತರ್ಗ ಸಾಕಾಗಿ ಬಿಟ್ಟದವ್ರಿ.
ಎಲ್ಲರಿಗೂ ನಮಸ್ಕಾರ, ಆರಾಮದಿಲ್ಲ?
ಹಾ ನೋಡ್ರಿ, ಎಲ್ಲಾರು ಕಮೆಂಟ್ ಒಳಗೆ ರಿಪ್ಲೈ ಮಾಡ್ರಿ. ನಮ್ಮ ಸಿದ್ದಮ್ಮಂತ್ರುನು ಏ ತೋರ್ಸ್ ಮಕ್ಕ ಬಂದ್ ಅಲ್ಲ, ಏನಂತಾರ, ಕಾರ್ ಹತ್ತದಾಗ ಮಕ್ಕೊಂಡಕ್ಕಿ ಹೊಳ್ಳಿ ಊರಿಗೆ ಹೋಗತನ ಮಕ್ಕೊಂಡಾಳ್ರಿ, ಮತ್ ಕಾರ್ ಹತ್ತಾಳ, ಮತ್ ಬರತನ ಮಕ್ಕೊಂಡಾಳ.
ಸುಸ್ತಾಗಿದೆ.
ನಮ್ಮ ಮನೆಯವ್ರು ಇಲ್ಲೇ ಹೊರಗೆ ಚಾ ಕುಡಿಯಕ್ ಹೋಗ್ಯಾರಿ, ಅವ್ರು ಬರನ ಮತ್ತ ವಿಡಿಯೋ ಆನ್ ಮಾಡ್ತೀನಿ. ಹಾ ನಮ್ ಸಾನು ಮಾತಾಡ್ತಾಳ ನೋಡ್ರಿ, ಮಾತಾಡಮ್ಮ ಸಾನು. ಮಾತಾಡಲ್ಲ? ಮಾತಾಡ್ತೀವಲ್ಲ, ಬೇಡವ.
ಅಲ್ಲಿ ಅಕ್ಕ
ಹ್ಮ್.
ಮಾತಾಡಿ.
ನಮಸ್ಕಾರ ರೀ ಎಲ್ಲರಿಗೆ. ಚಾದು ಆಯ್ತೇನ್ರಿ? ನಾವು ಹುಮ್ನಾಬಾದ್ ಕಾರ್ಯಕ್ರಮ ಹೋಗಿದ್ದೆವು. ರೆಡ್ಡಿ ಗುರೂಜಿ ಅವ್ರ ಪಾದ ಪೂಜೆ ಇತ್ತು ಅಂತೇಳಿ ಕರೆಸಿದ್ರಿ. ಹೋಗಿ ಕಾರ್ಯಕ್ರಮ ಮುಗಿಸ್ಕೊಂಡು ಈಗ ಊರಿಗೆ ಹೊಂಟೆವು. ಈಗ ನಮ್ಮ ಊರು ಸನಿಹ ಬಂದೀವಿ ರೀ. ಒಂದು ತಾಸಿನ ಕಾರ್ಯಕ್ರಮ ಇತ್ತು, ಕರೆಸಿದ್ರು. ಖರೆ ಏನು ಕಾರ್ಯಕ್ರಮ ಮಾಡಿ ಏನು ಬೇಸರಾಗಿಲ್ಲ. ಖರೆ ಅಲ್ಲಿ ಹೋಗಾಕ ಬರಾಕ ದಾರಿನೇ ನಾಲ್ಕು ಆರು ತಾಸು ದಾರಿ, ಆರು ತಾಸು ಜರ್ನಿ ಹೋಗಾಕ್ರಿ, ಆರು ತಾಸು ಬರಾಕ. ಅದ್ರಾಗ ಬಿಸಿಲು ಅಂದ್ರಿ
ಬಿಸಿಲಂತ್ರ ಸಿಕ್ಕಾಪಟ್ಟೆ ಐತಿ ಬೀದರ್ ಗುಲ್ಬರ್ಗ ಜಿಲ್ಲಾ.
ಸಿಕ್ಕಾಪಟ್ಟಿ. ಹೆಂಗೆ ನಾವು ಚಲೋ ಐತಾ?
ಆ ಕಾರ್ನ್ಯಾಗ ಕೂತೀವಿ, ಎ ಸಿ ಚಾಲು ಮಾಡಿದ್ರುನು ಅಷ್ಟು ಬಿಸಿಲು ಐತಿ.
ಅದಕ್ಕೂ ಹತ್ತಲಾರ್ದಂಗೆ ಆಗಿತ್ತು, ಅಷ್ಟು ಬಿಸಿಲು ಇತ್ತು ರೀ. ಖರೆ ಈ ಬಿಸಿಲು ಕಾಯ್ದೆ ಮಳೆ ಆಗೋ ಸಂಬಂಧ ಅಷ್ಟು ಬಿಸಿಲು ಜಾಸ್ತಿ ಅದ, ಆ ಕಡೆನೂ ಜಾಸ್ತಿ ಇರ್ತೈತೆ ರೀ. ಬಸಮ್ಮ ಸಿದ್ದಮ್ಮ ಏನು ಒಂದು ಹಾಡೋಣ.
ಸಿದ್ದಮ್ ನಗಕತ್ತಾಳ.
ನಮ್ದೇನು ಕೆಲಸ ಐತಿ? ಶಿಸ್ತಿ ನಿದ್ದೆ ಹೊಡೆದಾಳ.
ಹ್ಞೂ.
ಡ್ರೈವರ್ ಸಾಹೇಬಿಗೆ ಒಂದಿಷ್ಟು ಹಿಡಿ, ಕಾಣಂತಾನ ಡ್ರೈವರ್.
ಏ ನಿದ್ದೆ ಬರೋಬ್ರಿ.
ಅವನಿಗಾರ ಗಾಡಿ ಹೊಡೆದ್ ಹೊಡೆದು ಸಾಕಾಗ್ಯದಂತ.
ಏನ್ ಭಾಳ ಹೈರಾಣ ಆಗೈತಲ್ರಿ ಅವ್ರು.
ಹ್ಞೂ.
ಮಾತಾಡಮ ಏನ್ರೇ, ಸುಮ್ ಹಿಡ್ಕೊಂಡ್ ಬಿಟ್ಟಲ್ಲ.
ಏನು ಮಾತಾಡಲಿ ನಾನು ಮಾತು.
ರೆಡ್ಡಿ ಗುರೂಜಿ ಅವ್ರ ಬಳಿ ಕಾರ್ಯಕ್ರಮ ಹೆಂಗಾಯ್ತು ನೋಡ್ರಿ, ವಿಡಿಯೋ ಮಾಡೀನಿ. ಅಲ್ಲಿನೂ ಭಜನಾದ್ ಮಾಡ್ಯಾರ.
ಶಾಣೆ ಅದಾನ್ಲಿ ಅವ್ರ ರಗಡಕ್ರಿ.
ಹ್ಞೂ ನೋಡ ಕರೆ ಏನೋ
ಇದು ಅಮ್ಮ ಯಾವ ಊರ್ ದಾರಿ ಇದು? ಹುಕ್ಲಿ
ಒಕ್ಕಲಿ.
ಇದು ಎಂಬತ್ನಾಳು.
ಎಂಬತ್ನಾಳು. ಮನ್ಗುಳಿಗೆ ಹೋಗ್ಬೇಕಂದ್ರೆ ಇದು ಒಳಗಿಂದ ದಾರಿ ಅದ, ಬಿಜಾಪುರ ಮೇಲೆ ಹೋಗೋದ್ ನೆಸೆಸರಿ ಇಲ್ಲ.
ಎಂಬತ್ನಾಳು ಹಡಗಲಿ, ಎಂಬತ್ನಾಳ ಒಕ್ಲಿ ಮನಗುಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಮಜ್ಜದಾರ
ಎಲ್ಲಾರು ಚೆನ್ನಾಗಿದ್ದೀರಿ? ಚಹಾ ಕುಡಿದ್ರಿ? ಎಲ್ಲ ಕಲಾವಿದರಿಗೆ ನಮಸ್ಕಾರ ಹೇಳುತ್ತಾ
ಹಾ,
ಎರಡು ಮಾತುಗಳನ್ನು.
ಈಗ ನಾವು
ಇವೆಲ್ಲ ಅಲ್ರಿ, ಇವ್ ರಿಪ್ಲೈ ಎಲ್ಲ ಕಮೆಂಟ್ ಬಾಕ್ಸ್ನಾಗ ಮಾಡ್ರಿ.
ಇವತ್ತು ಎಲ್ಲಿ ಹೋಗಿದ್ದೀರಕ್ಕ?
ಇದು ಹುಮ್ನಾಬಾದ್ ರೆಡ್ಡಿ ಗುರುಜಿ ಅವ್ರ ಪಾದ ಪೂಜೆ ಐತಲ್ಲ.
ಹಾ, ಹುಮನಾಬಾದ. ಹಾ, ರೆಡ್ಡಿ ಗುಜಿ ಗುರುಜಿಯವರ ಪಾದ ಪೂಜೆ ಮಾಡಕ್ ಹೋಗಿದ್ವಿ.
ನಗತಿಯಲ್ಲ ಬರೇ ಬೀಕಿ ನಗದ ಅಂದ್ಬಿಟ್ರೆ.
ಎಲ್ಲ ಭಾಳ ಚೆನ್ನಾಗಿತ್ತು. ಎಲ್ಲಾರು ಆಶೀರ್ವಾದ ಮಾಡಿದ್ರು.
ಆಶೀರ್ವಾದ ಪಡ್ಕೊಂಡು. ಹ್ಮ್ ಸಾನು ಮಾತಾಡಮ್ಮ.
ಸಾನು, ಏನ್ರ ಮಾತಾಡುವ? ಸಾನು, ಆಯಾರ ಮಾಡ.
ಹಾಯ್ ಮಾಡ್ತಾಳ ಸಾನು. ಹಾಯ್ ಮಾಡಮ್ಮ.
ಎಲ್ಲ ಕಲಾವಿದರಿಗೆ ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡ್ರಿ. ಆಕಾಶನವರ ಮನಗಳು ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ರಿ. ಆಗ ಏನ್ರ ಬಿಡ್ತಿರ್ತೀವಿ.
ಹೌದು ಹೌದು ಹೌದು.
ಹಾ, ನಮಸ್ಕಾರ.
ಈಗ ಮನೆಗೆ ಬಂದ್ವಿ, ಹಾಲು ಕೊಟ್ಟಿನಿ, ಹಾಲು ಕುಡಿಯಾಕತ್ತಾರ.
ಚಾ.
ಬರೇ ಚಾನೇ ಹೇಳ್ತಿಯಲ್ಲ ಹಾಲಿಗೆ ಹೋಗಿ.
ಹಾ, ಹಾಲು ಕುಡಿಬೇಕು.
ಆಗ ಬರಾಗ ಅಲ್ಲಿ ನಿಂದ್ರಿಸಿರ್ತಾರಲ್ರಿ, ಚಾ ಕುಡಿನ್ ಬರ್ರಿ ಚಾ ಕುಡಿನ್ ಬರ್ರಿ ಅಂತೇಳಿ. ಸೊ ಹಂಗಾಗಿ ಈಗೂನು ಅದೇ ಬರ್ತದ ಅವ್ರ ಬಾಯಾಗ. ಹೌದಿಲ್ಲ ಸಾನು? ಪಪ್ಪ ಏನು ಕುಡಿಯಾಕತ್ತಾರ?
ಹಾಯ್, ನಾನು ರೊಟ್ಟಿ ಚಪಾತಿ.
ಹೌದು, ನೀನ ಚಪಾತಿ ತಿನ್ನಾತೀರೇನ?
ಇವತ್ತೇನು ಪ್ರಾಕ್ಟೀಸ್ ಮಾಡ್ಸಲ್ಲ, ಯಾಕಂತಂದ್ರೆ ಭಾಳ ಲಾಂಗ್ ಜರ್ನಿ ಆಗ್ಯದ, ಟಯರ್ಡ್ ಆಗೈತಿ. ಸೊ ಹಂಗಾಗಿ ಊಟನೂ ಚಿಕನ್ ಪಾರ್ಸಲ್ ತೊಗೊಂಡು ಬಂದಾರ. ಶಿವಣಗಿ ಒಳಗೆ ಒಂದು ಸ್ಪೆಷಲ್ ಹೋಟೆಲ್ ಐತಿ, ಅಜ್ಜಿ ಹೋಟೆಲ. ನೆಕ್ಸ್ಟ್ ಟೈಮ್ ಹೋದಾಗ ಅಲ್ಲಿದು ಹೋಟೆಲ್ ಇದು ಇನ್ಫಾರ್ಮ್ ಆಗ್ತೀನಿ. ಸಖತ್ತಾಗಿ ಊಟ ಕೊಡ್ತಾರೆ. ಇನ್ನೊಂದ್ಸಲ ಚಿಕನ್ ತಿಂದ್ರೆ ಅಲ್ಲೇ ಹೋಗಿ ತಿನ್ಬೇಕು, ಅಷ್ಟು ಚಲೋ ಇರ್ತೈತಿ. ಸೊ ಹಂಗಾಗಿ ಅದನ್ನೇ ಪಾರ್ಸಲ್ ತೊಗೊಂಡು ಬಂದೀವಿ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ನಿಂತು ಊಟ ಮಾಡ್ತಾರೆ. ಊಟ ಮಾಡಿ ಮಲ್ಕೊಂಡ್ಬಿಟ್ರೆ ಮತ್ತು ನಾಳೆನೂ ಕಾರ್ಯಕ್ರಮ ಐತಿ. ಸಾನು ಸಕ್ಕರೆ ಚಪಾತಿ ತಿನ್ನಕತ್ತಾಳ. ಗುಡ್ ಗರ್ಲ್ ಅದಾಳ, ವೆರಿ ಗುಡ್ ಸಾನು.
ಬರ್ರಿ ನೀವು.
ಸಾನು, ಇವತ್ತು ಎಲ್ಲಿಗೆ ಹೋಗಿದ್ದೆವು ನಾವು?
ನಾನು
ಹಾಂ,
ಸಣ್ಣ
ಬುದ್ಧಿನ
ಭೋಜನಕ್ಕೆ ಯಾವ ಊರಿಗೆ ಹೋಗಿದ್ವಿ? ಅಲ್ಲಿ ಜೆ ಜಿ ಶಂಬ ಮಾಡ್ದಿ, ಮಾಡಿಲ್ಲ?
ಬಾ.
ಮಾಡಿ.
ಮಾಡಿದಿ?
ಸಣ್ಣ
ಮಮ್ಮ ತಿಂದಿ, ತಿಂದಿಲ್ಲ?
ತಿನ್ನಕದೆ.
ಸಣ್ಣ ಸಣ್ಣ ಆಗ
ತಿಂದಿಯಾ? ನೀ ಗುಡ್ ಗರ್ಲ್ ಏನು ಬ್ಯಾಡ್ ಗರ್ಲ?
ಗುಡ್ಡ.
ವೆರಿ ಗುಡ್ ಸಾನು.
ಸಣ್ಣ
ಅಮ್ಮಗೊಂದು ಪಾ ಕೊಡೋಲ್ಲ
ಸಣ್ಣ, ನೀವು ತಿನ್ಬರ್ರಿ ಅಂತ. ನೀವು ನೀವು ಅವ್ರಿಗೆ ತೋರಿಸ್ಬೇಕಂತ.
ಸಾನು? ಸಾನು, ನನಗೊಂದು ಪಾ ಕೊಡಮ್ಮಿ.
ಬರ್ರಿ ಸಣ್ಣ, ತಿನ್ಬಾ.
ನಂಗೊಂದು ಕೊಡ. Thank you.
ಸಣ್ಣ ಸಣ್ಣ, ತಿನ್ಬಾ.
ಸಾನುಗ ಕಫ ಆಗೈತಿ, ಹಂಗಾಗಿ ನೆಬ್ಯುಲೈಸರ್ ಹಚ್ಕೊಳಕತ್ತಾಳ. ಒಂದು ವಾರ ಆಯಿತು, ಬರೀ ಕೆಮ್ಮಿತ್ತು, ಈಗ ಕಫ ಆಗಿಬಿಟ್ಟೈತಿ ನೋಡ್ರಿ. ಬರೀ ಕುರ್ಕುರೆ ಚಿಪ್ಸ್ ತಿಂದು ತಿಂದು ಕೆಮ್ಮು ಹಚ್ಕೊಂಡ್ಬಿಟ್ಟಾಳ. ಹೌದಿಲ್ಲ ಸಾನು? ತಿಂತೀಯನು ಕುರ್ಕುರೆ? Good girl.
Chocolate ತಿನ್ನಲ್ಲ, ಚಿಂಗಮ್ ತಿನ್ನಲ್ಲ.
ಹಾಂ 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 ಹಾಂ.
ಚಾಕ್ಲೇಟ್ ತಿನ್ನಲ್ಲ, ಚಿಂಗಮ್ ತಿನ್ನಲ್ಲ. ಲಾಲಿಪಾಪ್ ತಿಂತೇನೆ ಬರೀ.
ಡಾಕ್ಟ್ರ್ ಏನೇನು ತಿನ್ಬೇಡ ಅಂದಾರ ನಿನಗೆ?
ನಮ್ಮ ಮ್ಯಾಗಿ ತಿನ್ಬೇಡ ಅಂದ.
ಮತ್ತು?
ಮತ್ತ ಊಟ ತಿನ್ಬೇಡ ಅಂತ.
ಹ್ಞೂ
ಮತ್ತು ಚಾಕ್ಲೇಟ್ ತಿನ್ಬೇಡ ಅಂದ.
ಹ್ಞೂ
ಬರೀ ಲಾಲಿಪಾಪ್ ತಿನ್ನಂದ.
ಹ್ಞೂ
ಅನ್ನ ತಿನ್ನಂದರ, ಮತ್ತ ಲಾಲಿಪಾಪ್ ತಿನ್ನಂದರ.
ಹ್ಞೂ. ಬಾಯ್ ಫ್ರೆಂಡ್ಸ್, ಇವತ್ತಿಗೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡತ್ತೀವಿ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ.